ಪರಮ ಬಾರ ಕರದರ ಬರವಲ್ಲಿ, ಬಾರ ಪರಾಮ ಕರದರ ಬರವಲ್ಲಿ, ಕರುಣಾವಿಲ್ಲೇಳ ನಿನಗ ಪಾರಮ್ಮ ಬರೆ.
ಬಾರಮ್ಮ ಬಾರ ಕರದಾರ ಬರವಲ್ಲಿ, ಬಾರಮ್ಮ ಬಾರ ಕರದಾರ ಬರವಲ್ಲಿ, ಕರುಣಾವಿಲ್ಲೇನ ನಿನಗ ಬಾರಮ್ಮ ಬಾರ.
ಕರದರ ಭಾರವಲ್ಲಿ ಸರಗಿ ಸರದಾಳಿವಲ್ಲಿ,
ಕರದಾರ ಬಾರವಲ್ಲಿ ಸರಗಿ ಸರದಾಳಿವಲ್ಲಿ,
ಕರದರ ಭಾರವಲ್ಲಿ ಸರಗಿ ಸರದಾಳಿವಲ್ಲಿ,
ಕರದಾರ ಬಾರವಲ್ಲಿ ಸರಗಿ ಸರದಾಳಿವಲ್ಲಿ,
ಬಾರಮ್ಮ ಬಾರೆ ಕರದರ ಬರವಲ್ಲಿ, ಕರದರ ಬರವಲ್ಲಿ, ಕರುಣವಿಲ್ಲೇಳ ನಿನಗ ಬಾರಮ್ಮ ಬರೆ.
ಬಾರಮ್ಮ ಬಾರ ಕರದಾರ ಬರವಲ್ಲಿ, ಕಾರದಾರ ಬರವಲ್ಲಿ, ಕರುಣಾವಿಲ್ಲೇನ ನಿನಗ ಬಾರಮ್ಮ ಬಾರ.
ಯಾಪರಕ್ಕೋಗುವಾಗ ನಮ್ಮವರೇನ ಹೇಳರ ನಿನಗ,
ವ್ಯಾಪಾರಕ್ಕೆ ಹೋಗುವಾಗ ನಮ್ಮವರೇನ್ ಹೇಳ್ಯಾರ ನಿನಗ,
ಯಾಪರಕ್ಕೋಗುವಾಗ ಏನು ಹೇಳಾರ ನಿನಗ,
ವ್ಯಾಪಾರಕ್ಕೆ ಹೋಗುವಾಗ ಏನ ಹೇಳ್ಯಾರ ನಿನಗ,
ಬಾರಮ್ಮ ಬಾರೆ ಕರದರ ಬರವಲ್ಲಿ, ಕರದರ ಬರವಲ್ಲಿ, ಕರುಣಾವಿಲ್ಲೇಳ ನನಗ ಬಾರಮ್ಮ ಬರೆ.
ಬಾರಮ್ಮ ಬಾರ ಕರದಾರ ಬರವಲ್ಲಿ, ಕಾರದಾರ ಬರವಲ್ಲಿ, ಕರುಣಾವಿಲ್ಲೇನ ನಿನಗ ಬಾರಮ್ಮ ಬಾರ.
ಏನೇ ಪರಮ, ಮನೇಲಿ ನಮ್ಮ ಏನ್ ಮಾಡ್ತಿತ್ತು ಕಡೆ ಬರುವಂತಕ್ಕಾಗು ಅಮ್ಮ ಹೊರಗಾದ್ರ ಬಂದು ನೋಡವ, ಲಗ ಗಂಗಾ ಇದ್ದೀನಿ
ಅವ ನನ್ನ ಮಗಳ ಹೇಳ್ತೀನಿ ಕೇಳ ನನ್ನ ಮಗಳ.
ಹೇಳಮ್ಮ.
ಗಂಗಿ ಗಂಗಿ ಯಾಕ ಬಂದ ಕರಚ ಗಂಗೆ ದಾಗ ದಾಗ, ಗಂಗಿ ಯಾಕ ಬಂದ ಕರಚ ಗಂಗೆ ದಾಗ ದಾಗ.
ಮನಿ ಒಳಗ ಮೋದಕತೆ ಹೋದರ ಹುಡುಕತೈತ.
ವಾದರ ಹುಡುಕಾಡ್ತೈತ. ಮನಿಯಾಗ ಮುದಕೈತ, ವಾದಲ್ಲಿ ಹುಡುಕಾಡ್ತೈತ.
ಮನಿಯಾಗ ಮೋದಕತೆ ಹೋದರ ಹುಡುಕತೈತ.
ಯಾಕ ಬಂದ ಕರುತ ನನ್ನ ದಗದೈತ. ಹನಿ ಅಂತ ಬಂದನಲ್ಲ ಪವನನ ಗಂಡನವ.
ಅಂತ ಗಂಡ ಅಲ್ಲ, ಪರರ ಗಂಡನಲ್ಲ.
ಹಂದಿ ಅಂತ ಗಂಡನಲ್ಲ ಪವನನ ಗಂಡನವ.
ಹುಡುಕತೈತೆ ಏ ಗಂಗೆ ಜಾಗ ಜಾಗ.
ಗಂಗಿ ದಂಗ ಕುಂದತೈತ ನನ್ನ ದಗದೈತ.
ಅಮ್ಮ ಹೇಳು.
ಅವು ನನ್ನ ಮಗಳ ನನ್ನ ಕಸಿದ ಕಾರಣ ನಾ ತಂಗಿ.
ಏನಮ್ಮ ನಿನ್ನ ಕರೆಸಿದ ಕಾರಣ ಹೇಳಬೇಕಲ್ಲ, ಅಂದ್ರೆ ಏನು ನಿನಗೆ ಗೊತ್ತಾಗಲಿಲ್ಲ?
ಹಾ, ಅವು ನನ್ನ ಮಗಳು ಹೇಳ್ಬೇಕಲ್ಲ. ಅವ ನನ್ನ ಮಗಳ ನನಗೆ ಗೊತ್ತಾವ ಮಪ್ಪ ನನ್ನ ಮುದುಕಿಗೆ.
ಹೌದು ಅಮ್ಮ, ಹೇಳ್ತೀನಿ ಕೇಳುವ.
ಹೌದು ಹೇಳ್ಬೇಕವ. ಅವ ನನ್ನ ಮಗಳ ಚಂದಂಗ ಹೇಳ.
ಆ ಗಂಡ ಘಟಕ ಹೋದ ಇರಾಯ ಪರಕೋದ ಎಂದು ಬರತೇನಂತ, ಯಾವಾಗ ಬರತೇನಂತ ನನಗೇಳಿ ಹೋಗಲಿಲ್ಲ. ಆ
ಆ ಗಂಡ ಕಟ್ಟಕ ಹೋದ, ಹಿರಿಯ ವ್ಯಾಪಾರ ಹೋದ, ಎಂದ ಬರತೇನೆಂದ, ಯಾವಾಗ ಬರತೇನೆಂದ ನನಗೇಳಿ ಹೋಗಲಿಲ್ಲ. ಆ
ಆ ಗಂಡ ಘಟ್ಟಕ ಹೋದ ಇರಯ ಪರಕೋದ ಎಂದು ಬರತೇನಂತ, ಯಾವಾಗ ಬರತೇನಂತ ಹೇಳಿ ನನಗೋಗಲಿಲ್ಲ. ಆ
ಆ ಗಂಡ ಕಟ್ಟಕ ಹೋದ, ಹಿರಿಯ ವ್ಯಾಪಾರ ಹೋದ, ಎಂದ ಬರತೇನೆಂದ, ಯಾವಾಗ ಬರತೇನೆಂದ ನನಗೇಳಿ ಹೋಗಲಿಲ್ಲ.
ಅವ ನನ್ನ ಮಗಳ ಚಂದಂಗ ಹೇಳ.
ಆ ಇರಪಕ್ಷಿ ಬಸವಂತ, ಇರಪಕ್ಷಿ ಬಸವಂತ, ಗರಡಿ ಮನಿಗೋಗವರ, ಗರಡಿ ಮನಿಗೋಗವರ, ಮನೆ ಕಡೆ ಇಲ್ಲೋ ಕಬರ. ಆ
ಆ ವಿರಪಾಕ್ಷಿ ಬಸವಂತ, ವಿರಪಾಕ್ಷಿ ಬಸವಂತ, ಗರಡಿ ಮನೆಗೋಗವರ, ಗರಡಿ ಮನೆಗೋಗವರ, ಮನೆ ಕಡೆ ಎಲ್ಲೋ ಕಬರ.
ಅವ ನನ್ನ ಮಗಳ ಚಂದಂಗ ಹೇಳ.
ಆ
ಹಾ ಇರಪಕ್ಷಿ ಬಸವಂತ, ಇರಪಕ್ಷಿ ಬಸವಂತ, ಗರಡಿ ಮನಿಗ್ ಹೋಗವರ, ಗರಡಿ ಮನಿಗ್ ಹೋಗವರ, ಮನೆ ಕಡೆ ಎಲ್ಲೋ ಕಬರ. ಆನ
ಏ ವೀರಪ್ಪ ಬಸವಂತ, ವೀರಪ್ಪ ಬಸವಂತ, ಗರಡಿ ಮನಿಗೋಗವರ, ಗರಡಿ ಮನಿಗೋಗವರ, ಮನೆ ಕಡೆ ಎಲ್ಲೋ ಕಬರ.
ಪರಮ ಕೇಳು
ಆ
ಪರಮ.
ಅವ ನನ್ನ ಮಗಳ ಹೇಳವ.
ಅಮ್ಮ ಕರೆದರ ಬರವಲ್ಲಿ ಸರಿಗೆಮ್ಮ ಸರದಾಳಿ ಎಮ್ಮ ಒಳ್ಳೆ ಅಂತೆಲ್ಲ.
ಹೌ ನನ್ನ ಮಗಳ. ಹೌದು ನನ್ನ ಮಗಳ.
ನನ್ನ ಗಂಡ ವ್ಯಾಪಾರಕ್ಕೆ ಹೋಗುತ್ತೆ ಮುಂದೆ ಅಮ್ಮ ನಿನ್ನ ಮುಂದೆ ಏನ್ರ ಹೇಳಿ ಹೋದ್ರೇನವ?
ಹಾ ಯವ್ವ. ಹೌ ನನ್ನ ಮಗಳ, ನಿನಗಂಡಿ ವ್ಯಾಪಾರಕ್ಕೆ ಹೋಗ ನನ್ನ ಮಗಳ ನನಗೇನು ಹೇಳಿಲ್ಲ ನೋಡ.
ನೋಡಮ್ಮ, 60 ವರ್ಷದ ಮುದುಕಿ ಅರುಮುರು ಆಗಬಹುದು.
ಹಾ ಹಾ ಯವ್ವ. ಹೌದವ್ವ.
ಅಮ್ಮ ಏನ್ರ ಹೇಳಿದ್ರೆ ಅಮ್ಮ ನೆನಪು ಮಾಡ್ಕೊಂಡು ಹೇಳುವಂತ ಕೇಗಮ್ಮ.
ಅವು ನನ್ನ ಮಗಳ. ಅವು ನನ್ನ ಮಗಳ ಹೇಳ ನೋಡವ್ವ.
ಅಮ್ಮ ಏನಂತ ಹೇಳಿದರು?
ಅವ ನನ್ನ ಮಗಳ ಮಾನಮಿ ದಸರಾ ಐತಿ, ನಾಯಾರ ವ್ಯಾಪಾರಕ್ಕೆ ಹೋಗ್ಕಣ, ನಮ್ಗೆ ಹಂಗ ಅಂದ ಸಂಗತಿ ಇರತ್ ನಿನ್ನ ಗಂಡ ಹೇಳ ನೋಡ್ ನನ್ನ ಮಗಳ.
ಹೌದು. ಹಾ ಯಮ್ಮ ಹೇಳಿ ಹೋಗಿದ್ದಾರೆ.
ಹೇಳಿ ಹೋಗ್ಯದಾನೇವ.
ಯಮ್ಮ ನನ್ನ ಮುಂದಾದರೂ ಇದೇ ಮಾತು ಹೇಳಿ ಹೋಗಿದ್ದಾರೆ.
ಹಾ ಯವ್ವ. ಹೌದು ನನ್ನ ಮಗಳ.
ನಿನ್ನ ಕರ್ಕೊಂಡು ಹೋಗಿ ಬಸವನೀರು ಹರಕೆ ತೀರಿಸಿ ಬರೋ ಹೊತ್ನ್ಯಾಗ ಒಂದು ಗಂಡು ಪುತ್ರಮ್ಮ ಬೇಡ್ಕೊಂಡು ಬಾ ಅಂತ ಹೇಳಿದ್ದಾರೆ.
ಹಾ ಯವ್ವ. ಹಾ ಯವ್ವ. ಹೌದು ಹೇಳ್ಯಾರವ್ವ.
ಇನ್ನು ಮೇಲೆ ನನ್ನ ಮುಂದೆ ಹೇಳಿದ್ದು ಒಂದಾಯಿತು, ನಿನ್ನ ಮುಂದೆ ಹೇಳಿದ್ದು ಒಂದಾಯಿತು.
ಹಾ ಯವ್ವ. ಅವು ನನ್ನ ಮಗಳ ಎರಡು ಒಂದ.
ನಾನು ನೀನು ಕುಡ್ಕೊಂಡೆ ಅಮ್ಮ ಬಸವನ ಹೋಗಿ ಹರಕೆ ತೀರಿಸಿ ಬರ್ ನೋಡಿ.
ಹಾ ಯವ್ವ. ಅವು ನನ್ನ ಮಗಳ ಬಸವನ್ ದೇವ್ರಿಗೆ ಹೋಗಿ ಹಾರಿಕೆ ತೀಸಿ ಕಾಯಿ ಬಾಡಿಸ್ಕೊಂಡ ಬಂದ ಬಿಡ್ನ. ಅವು ನನ್ನ ಮಗಳ ನೀ ಬಾ ಅಂದ್ಬಿಟ್ಟಕ್ಕ ಬರಾಕ ನನ್ನ ಮಗಳ ನಾ ಸಡಾಡಿ ಅಲ್ಲ ಬಿಡಾಡಿ ಅಲ್ಲ.
ಹಾ
ಅವು ನನ್ನ ಮಗಳ ನನಗೂ ಒಂದು ಆಟ ಆಗ್ಲಿ ಅಲ್ಲಿ ಒಂದು ಗಂಡ ಐತೆ ನನ್ನ ಮಗಳ.
ಮತ್ತಾರು ಗಂಡೈತಿ?
ಹಾಯ್ ನನ್ನ ಮಗಳ ಗಂಡ ಐತೆ.
ಅವ್ವ ಇನ್ನ ಗಂಡದಾನು
ಯವ್ವ ಯವ್ವ ಸಿಗಾನ್ ಶೇಖರ ಕಬ್ಬಿನಾಗ ಶಿಲಂಗಿ ಹಿರ್ದ ಬಿಡ್ತಾನ ನನ್ನ ಮಗಳ.
ಒಟ್ಟು ಬೇರಿಕೆದಾನ
ಆ ಬ್ಯಾರಿಕೆ ಅಟ್ ಪವರ್ನವದನವ ನೋಡಾಕ ಚೋಟಿದಾನ ಕರೆ ಬಿಡಂಗಿಲ್ಲ ಯವ್ವ.
ನೋಡಮ್ಮ. ಹಾ ಹಾ ಇರ್ಲಿ ನೋಡಮ್ಮ. ಸತಿಪತಿ ಅಂದ್ರೆ ದೊಡ್ಡದು.
ಹಾಯವ.
ಗಂಡು ಸಾವಿರ ದಂಡು ಅನಿಸೈತಿ.
ಹೌದು ನನ್ನ ಮಗಳ.
ಮನ್ಯಾಗ ಗಂಡ ಎಂತವ ಇರ್ಲಿ, ಕುಡ್ಡ ಇರ್ಲಿ, ಕುಂಟು ಇರ್ಲಿ, ಹುಚ್ಚಿರ್ಲಿ, ಹುಚ್ಚ ಬರ್ಮ ರಡ್ಡಿ ಇರ್ಲಿ, ಮದುವೆ ಗಂಡಂದ್ರೆ ಭಾಳ ಶ್ರೇಷ್ಠವಾದದೈತಿ.
ಹೌದವ ದೇವ್ರ ದೇವ್. ಹೌದು ನನ್ನ ಮಗಳ. ಹೌದಿ ಆರಾಮೇವ.
ಮನ್ಯಾಗ ಸದ್ಯ ಗಂಡದಾನಂದ್ರೆ ಗಂಡನಾದಾಗ ಹೇಂತಿರ್ಬೇಕು, ಹೇಂತಿ ಆದಾಗ ಗಂಡಿರ್ಬೇಕು.
ಹಾಯವ. ಹೌದು ನನ್ನ ಮಗಳ. ಹೌದು ನನ್ನ ಮಗಳ. ಹೌದ ಹೌದವ.
ಅಂದ್ರ ಸೃಷ್ಟಿ ನೇಮದ. ಈಗ ಮುದುಕು ಹೇಳಿ ಬರ್ತನಂತಿ, ನೀನು ಹೋದಾಕೆ ಅತ್ತ ಹೋಗ್ಬೇಡ, ಸರ್ನ ಕೇಳ್ಕೊಂಡು ಬರ್ನ ಬಂದ್ಬಿಡು.
ಹಾಯವ. ಎಲ್ಲವ ಅವು ನನ್ನ ಮಗಳ ಸಾರ್ನ ಹೋಗಿ ಬಾರ್ನ ಬರ್ತಾನೆ ಅವ ನಾಂದೇನ ಸುಜುಕಿ ಗಾಡಿ ಐತೆ.
ಹೌದು, ಆಗಲೇಮ್ಮ ಹೋಗಿ ಬರವಾ.
ಅವು ನನ್ನ ಮಗಳ ಹೋಗಿ ಬಂದ ಬರ್ತನವ. ಏ ಮುದುಕ ಮುದುಕ ಹೂ ಒಟ್ಟೆ ಹೇಳೋದು ಬೇಕಾಗಿಲ್ಲ. ಏ ಮದಕ ಮದಕ ಹೂ, ಹೇ ಲಗುಟ್ ಬಾರೋ ಬಾಡ್ಯ. ಹೊಲಗಲ್ಲ ಸಂತೆ ದೊಳಗ ಯಾಕ ನಿಂತೆ, ದೊಳಗ ಯಾಕ ನಿಂತೆ, ಏ ಬಾರೋ ದೇವ.
ಹೊಲಗಲ ಸಂತೆ ಗದಲದೊಳಗ ಯಾಕೆ ನಿಂತೆ, ಗದಲದೊಳಗ ಯಾಕೆ ನಿಂತೆ, ಬಿದ್ದಿ ಬಾರೋ ಮುದುಕ ಬಿದ್ದಿ ಬಾರೋ.
ಸದಾ ನಿಂತೆ ಕಲದೊಳಗ ಯಾಕ ನಿಂತೆ, ದೊಳಗ ಯಾಕ ನಿಂತೆ, ಏ ದೇವ.
ಗದಲೋಲ ಹುಲಗುಲ ಸಂತೆ ಗದಲದೊಳಗ ಯಾಕೆ ನಿಂತೆ, ಗದಲದೊಳಗ ಯಾಕೆ ನಿಂತೆ, ಬಿದ್ದಿ ಬಾರೋ ಮುದುಕ ಬಿದ್ದಿ ಬಾರೋ.
ಹೊಟ್ಟಿ ನೋಡಿರ ಕೊಂಬಳ ಸ್ವಾಟೆ, ನೋಡಿರ ಹಂದೆಯ ಬೋಟೆ.
ನೋಡ್ಯರ ಕೊಂಬಳ ತೊಟ್ಟೆ, ತಲೆ ನೋಡ್ಯರ ಹಂದೆ ಬೊಟ್ಟೆ. ಹೊಟ್ಟೆ ನೋಡ್ಯರ ಕೊಂಬಳ ತೊಟ್ಟೆ, ತಲೆ ನೋಡ್ಯರ ಹಂದೆ ಬೊಟ್ಟೆ. ಯಾಕೇಳ ಯಾಕೇಳ ನನ್ನನ್ನು ಕರೆಸಿದೆ, ಏಲೆಗೆ ಕರೆಸಿದೆ, ಏನೋ ದಗದೈತ ಹೇಳ ನನಗ. ಒಲೆ ಮುಂದ ಕೊಂದರತೇನ ಗುಡು ಗೋಡುತ್ತೇನ. ಒಲೆ ಮುಂದ ಕೊಂದರತೇನ ಗುಡು ಗೋಡುತ್ತೇನ.
ಆ ಕೇಳ ಯಾ ಕೇಳ ನಾನು ಕರಸೇದೆ ಏಲೆಗೆ ಕರಸೇದೆ ಏನೋ ದಾಗದೈತೆ ಹೇಳ ನನಗ. ಅಟ್ಟನೆದ್ರ ಅಟ್ಟನೆದ್ರ
ಹಾ ಹೇಳೋ ಮುದಕ.
ಚೆನ್ನಾಗಿ ಹೇಳಿ.
ಹಾ ಮುದಕ, ನಮ್ಗ ಹಂಗ. ಏ ಮುದಕ ಹೇಳ್ತೀನಿ ಕೇಳ.
ಮುದುಕಿ ಚೆನ್ನಾಗಿ ಹೇಳ.
ಗಂಗಾ ನನಗ ಬಾ ಅಂತ ಹೇಳಲ್ಲ, ಹೋಗ್ತೀನಿ ನಾ ಮುದಕ ನಾನಿಲ್ಲ ಹಂಗಿಲ್ಲ.
ಹೋಗ್ತೀನ ಮುದುಕ ನಾನು ನೆಲ್ಲ ನಿಲ್ಲ.
ಗಂಗಾ ನನಗ ಬಾ ಅಂತ ಹೇಳಲ್ಲ, ಗಂಗಾ ನನಗ ಬಾ ಅಂತ ಹೇಳಲ್ಲ, ಹೋಗ್ತೀನಿ ನಾ ಮುದಕ ನಾನಿಲ್ಲ ಹಂಗಿಲ್ಲ.
ಗಂಗಾ ನಿನ್ನ ಮುದುಕ ನಾನು ನೆಲ್ಲ ನಿಲ್ಲ.
ಹೇಳಿದ ಮಾತ ನಾ ಮೇರಂಗಿಲ್ಲ, ಗಂಗಾ ಹೇಳಿದ ಮಾತ ನಾ ಮೇರಂಗಿಲ್ಲ, ಹೋಗ್ತೀನಿ ನಾ ಮುದುಕ ನಾನಿಲ್ಲಂಗಿಲ್ಲ.
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುದುಕ ನಾನು ನೆದರ ನಿಲ್ಲ. ನಿನ್ನ ಬಿಟ್ಟ ಕಾಮಕ್ ನಾನು ನಿಲ್ಲ ನಿಲ್ಲ, ಸೊಳ್ಳೆ ನಿನ್ನ ಕಾಮಕ್ ನಾನು ನಿಲ್ಲ ನಿಲ್ಲ, ನಿನ್ನ ಬಿಟ್ಟ ನನ್ನ ಜೀವ ಗಂತ ನಿಲ್ಲ. ತಂಗಳವಾದು ಬಾಯಾಗಿನ ಹಲ್ಲ ಎಲ, ಬಿದ್ದವಾದು ಬಾಯಾಗಿನ ಹಲ್ಲ ಎಲ, ತಂಗಳ ರೊಟ್ಟಿ ನನ್ನ ಹಲ್ಲಿಗೆ ಬಾರ ನಿಲ್ಲ.
ಒಲಿ ಮ್ಯಾಗ ಎಟ್ಟದೆ ಹಸೆ ಹಾಲ,
ಮನೆಯಾಗ ಮಾಡಿದಿನ ತಾಯೇ ತೆಲ, ಮನೆಯಾಗ ಮಾಡಿದಿನ ತಾಯೇ ತೆಲ, ತಂಗಿ ಮ್ಯಾಲ ಇಟ್ಟಿದಿನ ಹಸಿ ಹಲ.
ಒಲಿ ಮ್ಯಾಲ ಎಟ್ಟದೆ ನಾ ಹಸೆ ಹಾಲ, ಒಲಿ ಮ್ಯಾಗ ಎಟ್ಟದೆ ನಾ ಹಸೆ ಹಾಲ.
ಏ ಮುದುಕಿ, ನಾನು ಯಾಕೆ ಚಂದ ಹೇಳಿ.
ಹಾ ಹೇಳ ಮುದಕ. ಹಾಯ್ ಮುದಕ,
ಹಾ
ನಮ್ಮ ಅವ್ವ ಗಂಗವ್ವ ಹೊಸ್ದಾಗಿ ಬಂದಾಳತ್ತ.
ಹಾ
ಅವ ಈರಪ್ಪ ಅಂದನ್ಲ, ಆಕಿ ಸಂಗತಿ ನನಗೆ ಅಯ್ಯರ್ ಅಂದಾನ.
ಹಾ ಹಾ
ಅವ ಮುದಕ ನಾ ಹೋಗಿ ಬರ್ತೇನೆ, ನಿಮ್ಮ ಮನೆ ಕಡೆ ಭಾಳ ವಾಗಾಯ್ತ್ಯ.
ಹಾ. ಏ ಮುದುಕಿ, ಅಲ್ಲಿ ಯಾಕೆ ನೀವು ಹೋಗ್ತೀರಿ?
ಹಾ ಹಾ ಯಾದಕ್ಕೆ ಹೋಕ್ಯ?
ಹಾ, ಅಲ್ಲಿ ಯಾಕೆ ನೀವು ಹೋಗ್ತೀರಿ? ಹಾ ಮತ್ತೆ
ನಾವು ಮರಡಿ ಬಸವಣ್ಣ ಜಾತ್ರೆಗೆ ಹೋಕ್ಕುವ.
ಹಾ
ಆ ಮರಡಿ ಬಸವಣ್ಣ ಜಾತ್ರೆ ಮಾಡ್ಕೊಂಡ್ ಬರೋ ಮಟ್ಟ ಮನಿ ಒಳಗೆ ಭಾಳ ವಾಗಾಯ್ತ್ಬೇಕು ನೀ.
ಹೌದು, ನೀವು ಯಾರ್ಯಾರು ಹೋಗ್ತೀರಿ?
ಹಾ ನಾನ ನನ್ನ ಮಗಳ ಗಂಗವ್ವ ಹೊಕ್ಕು ನೋಡ.
ಹೋಗಿ ನಮ್ಮನ್ನ ಹಾಕಿ ಹೋದ್ರ
ಯಾಕೋ ಮುದಕ?
ಇದು ಹೆಂಗೆ ಚಾಚಾ ಒಂದು ಹೆಂಗೆ ಸಾವ್ ಕಟ್ಸ್ಕೋಬೇಕು.
ಆ ಹಾ ಹಾ ಒಂದು ಹೆಂಗಸ ಒಂದು ಗಂಡಸ ಹೋದಾಗ ಚಂದ ಆಕೈತೆನಾ?
ಹಾ ಹಂಗಾರೆ ಚಂದ ಆಕತಿ.
ನೀ ಗಂಡಸ ಪಾವರ್ ಮುಗ್ದೈತೆ.
ಹೌದು ಹೌದು, ಯಾಕಿಲ್ಲ?
ಹಾ ಅದಟ್ಟ ಕುಟ್ಟದಟ್ಟ ಹೋಗವ ಹೋಗಂಗಾರ ನಿಂದು ಭಾಳ ಐತೆ, ಹೋಗಿ ಬೇಡ.
ನಾ ಹೋಗ ಅಂದ್ರೆ ಹೋಗ. ಹೌದು, ಹಾಕ ನೋಡ,
ಏ ವಾ ಅಜ್ಜಾನ್ ಪವರ್ ಫುಲ್ ಐತಿ, ಹೋಗ್ ಕಣಂದ್ರೆ ಕಳ್ಸಿ ಯಾಕೆ ಗುದ್ದಾಡ್ತಿ?
ಹಾ ಅವು ನನ್ನ ಮಗನ ಅದಕ್ಕ ನಿಂದು ಫುಲ್ ಪವರ್ ಐತೆ.
ಹಾಕನ್ ಹೋಗ,
ಹೋಗ ಒಮ್ಮೆ ಡೊಕ್ಕಿ ಮುರ್ಸ್ಕೊಂಡ್ ಬಂದೆ ಮುದುಕಿ ಎಲ್ಲ ಐತಿ ಹುಡುಕ್ಯಾಡ್ಕೊತ ಬರ್ತೀಯ.
ಹಾಕನ್ ಹೋಗ, ಹೋಗ ಹೋಗ, ಹಾಕನ್ ಹೋಗ.
ಹಾಗ ಹೋಗ. ಹಾ
ದಬಡಿ ಬಾರಿಸ್ತಾನ ಬಾರಿಸಿ ಕಳಿಸ್ತಾನ.
ಹೋಗಿ ಬಾ.
ಯಾರು ಯಾರು ಈ ಮನೆ ಯಾರು ಕಾಣ್ತೈತಪ್ಪ? ಯಾರು?
ಹಾ, ಹೊರಗೆ ಬಂದವ್ರು ಯಾರಪ್ಪ ಇವರು?
ನಾನವೋ?
ನೀನೇ ನಾನೇ?
ಹೋ, ನೀವು ನಾನವೋ?
ನೀನ ಅಂದ್ರೆ ಯಾರಪ್ಪ ಇದೆ ನನಗೆ ಗೊತ್ತಾಗಲಿಲ್ಲ.
ಅಲ್ಲ ಗೊತ್ತೈತೆ ಅವ ಮತ್ತ ಮುದುಕಿ ಈಗ ಫೋನ್ ನೋಡ.
ಮುದುಕಿ. ಓಹೋ, ಮುದುಕಿ ಗಂಡ ಮುದುಕ ಎಟ್ಟ ಕಡಕದೀವ ಮುದುಕ ನೀ?
ಹಾ ಹಾ, ಯವ ಹಂಗ ಯವ ಅದು ಹಂಗ ಯವ ಮೊದಲು ಹಂಗದ.
ಆ ಇರ್ಲಿ ಇರ್ಲಿ. ಹಾ, ಹಿಂಗದಾರನ?
ಹಾ
ಹಾ, ಈಗ ಹಿಂಗದಾನ, ಹರಿದಾಗ ಹೆಂಗಿರ್ಬಾರ್ದು ಮುದುಕ.
ಹಂಗ ಬಿಡು.
ಇರ್ಲಪ್ಪ. ಏ ಮುದುಕ, ಯಾಕ ನೀ ಯಾಕೆ ಬಂದಿ?
ಹಾ ಮತ್ತ ನಮ್ಮ ಮುದುಕಿ ಮುಂದೆ ಏನೋ ಏನು ಕಳ್ಸಿರಂತ, ಅದಕ್ಕಾಗಿ ಆ ಮುದುಕಿ ಮಾಡ್ತತ್ತು ಒಂದು ಆಧಾರ್ ಕಾರ್ಡ್ ತಗೋತೈತೆ, ಬಸ್ಗೆ ಹೋಗೈತೆ, ಅಲ್ಲಿ ಗೋಕಾಕ್ ಹೋಗೈತೆ.
ಹಾ ಹೌದಲ್ಲ,
ಅದಕ್ಕಾಗಿ ನಾನೇ ಬಂದಳುವ ಈಗ.
ನೀನ ಬಂದಿ?
ಹಾ
ಏ ಮುದುಕ, ನೀ ಏನ್ ಮಾಡ್ತಿ? ಹೋಗಿ ಮುದುಕಿನ ಹಚ್ಕೊಡ.
ಏವ ನಾನೇ ಬರೋ.
ನೀನ ಬರವ ಮುದುಕ?
ಹೌದು.
ಹಂಗಾದ್ರೆ ಹೇಳ್ತಾನ ಕೇಳ.
ಹಾ ಹೇಳುವ.
ಆ ಯಾಕೋ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ನನ್ನ ನೋಡಿ ಇವನಗತಾನ ಯಾಕವ್ವ, ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಏ ಮುದುಕ, ಹೇಳ್ತಾನೆ ಕೇಳ.
ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಹಾ
ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಇವ ಬಂಧಾನ ಮನ ಕರಿತಾನ, ನನ್ನ ಕಾಡೆ ಕೆಲಸ ಇವಂದೇನಾ?
ಇವ ಬಂದ ನಮ್ಮನ್ನ ಕರಿತಾನ, ನಮ್ಮ ಕಡೆ ಇವನ ದಗದೇನ?
ಇವ ಬಂದಾನ ಮನ ಕರಿತಾನ, ನನ್ನ ಕಾಡೆ ಕೆಲಸ ಇವಂದೇನಾ?
ಇವ ಬಂದ ನಮ್ಮನ್ನ ಕರಿತಾನ, ನಮ್ಮ ಕಡೆ ಇವನ ಕೆಲಸೇನ?
ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಹೆಂಗಸೂರಿಂಬಾಲೆ ಹೆಂಗಸರು ಹೋಗಬೇಕು, ಗಂಡಸೂರಿಂಬಾಲೆ ಗಂಡಸೂರಿರಬೇಕು.
ಗಂಡಸೂರಿಂಬಾಲ ಹೆಂಗಸೂರಿರಬೇಕು, ಗಂಡಸೂರಿಂಬಾಲ ಗಂಡಸೂರು ಹೋಗಬೇಕು.
ಇವ ಬಂಧಾನ ಮನ ಕರಿತಾನ, ನನ್ನ ಕಾಡ ಕೆಲಸ ಇವಂದೇನಾ?
ಇವ ಬಂದ ನಮ್ಮನ್ನ ಕರಿತಾನ, ನಮ್ಮ ಕಡೆ ಇವನ ಕೆಲಸೇನ?
ಇವ ಬಂದ ಮನ ಕರಿತಾನೋ, ನನ್ನ ಕಾಡ ಕೆಲಸ ಇವಂದೇನಾ?
ಇವ ಬಂದ ನಮ್ಮನ್ನ ಕರಿತಾನ, ನಮ್ಮ ಕಡೆ ಇವನ ಕೆಲಸೇನ?
ಅಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಮುದುಕ ಹೇಳ್ತಾನೆ ಕೇಳ.
ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಏ ಮುದುಕ, ಅಲ್ಲ ಹೆಂಗಸರಿಂಬಲ್ಲೇ ಹೆಂಗಸರ್ಬೇಕು, ಗಂಡಸರಿಂಬಲ್ಲೇ ಗಂಡಸರು ಹೋಗ್ತಕ್ಕದ.
ಹಾ ಹಾ ಹಾ
ನಾವು ಹೆಣ್ಮಕ್ಳದಿಂದ ಕೂಡ್ಕೊಂಡೆ ಬಸವನ ದೇವರ ಹರಕೆ ತೀರಿಸಿ ಬರಕ ಹೊಂಟಿವಿ.
ಹಾ ಹಾ
ಮುದುಕ, ನಿನಗೇನು ಹೆಣ್ಮಕ್ಳ ದಗದ ನೀಗೂ ಮಾತಲ್ಲ, ಹೋಗಿ ಮುದುಕಿನ ಹಚ್ಕೊಡಪ್ಪ ಅಂತನ.
ಹಾ. ಏ ಯವ್ವ ತಾಯಿ, ಮುದುಕಿಗೆ ಅದು ಸರಿ ಆಗೋದಿಲ್ಲ ಈಗ.
ಹಾ,
ಅದಕ್ಕಾಗಿ ನಾನೇ ಬಂದ ನೋಡಿ ಈಗ.
ಆಗ ಮುದುಕ ಬ್ಯಾಡ ಹೋಗಣಿ ಅಂತನ.
ಹಾ.
ನಿನಗೇನು ಹೆಣ್ಮಕ್ಳು ತಗದ್ ನಿಗ್ತದಿ?
ಈಗ ಗಂಡು ಮಕ್ಳು ಹೆಣ್ಮಕ್ಳು ಜಾಸ್ತಿ ಚಂದಕ್ಕ ಆಗೋದಿಲ್ಲ ಈಗ.
ಹಾಂ ಹಾಂ,
ಒಂದು ಗಂಡಸ ಒಂದು ಹೆಂಗಸ, ಒಂದು ಗಂಡಸ ಹೆಂಗಸ ಜಾಸ್ತಿ ಚಂದ ಆಕೈತಿ.
ಹೌದು. ಅಂದ್ರೆ ಒಟ್ಟ ನಿನ್ನ ಬರಾವ.
ಹಾ. ನಾ ಬರ ಬರ.
ಬರಾವನ.
ಹೌದ.
ಇರಾವನ.
ಇರಾಮನ.
ಬರಾವ ಇರಾವ ಹಂಗಾರ.
ಬರಾವನ. ಏ ಮುದುಕಿ, ಏ ಮುದುಕಿ, ಬಾರ ಅಟ್ಟಿ ಬಾರ. ಏ ಮುದುಕಿ, ಬಾರ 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 ಗುಗ್ಗುಲ್ ಬಾರ. ಏ ಮುದುಕಿ, ಏ ಬಾರ. ಏ ಏ ಮುದುಕಿ, ಹಿಡಿಬರ್ತೀನಿ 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 ಹಿಡಿಬರ್ತೀನಿ.